ರಾಜ್ಯ ಸರ್ಕಾರ ಪತನದ ಬಗ್ಗೆ ಚುನಾವಣಾ ಬಳಿಕ ಬಂದು ನನ್ನನ್ನು ಕೇಳಿ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇಪ್ಪತ್ನಾಲ್ಕನೇ ಚುನಾವಣಾ ಆದ ಬಳಿಕ ನನ್ನ ಬಳಿ ಬನ್ನಿ ಹೇಳ್ತೀನಿ, ನಾನು ಎಲ್ಲೂ ಹೋಗಲ್ಲ, ಬೆಂಗಳೂರಿನ ಮನೆಗೆ ಬಂದು ಕೇಳಿ ಹೇಳ್ತೀನಿ. ಇವರು ಏನೇನು ಮಾಡಿದ್ದಾರೆ ಅನ್ನೋದು ನನಗೆ ಎಲ್ಲಾ ಗೊತ್ತಿದೆ. ಮುಸ್ಲಿಮರಿಗೆ, ವಾಲ್ಮೀಕರಿಗೆ, ಮಹಿಳೆಯರಿಗೆ ಮೀಸಲಾತಿ ಕೊಟ್ಟವನು ಯಾವನು? Don't talk ಎಂದು ಸಿದ್ದರಾಮಯ್ಯ ವಿರುದ್ಧ ಗುಡುಗಿದ ಎಚ್ ಡಿ ದೇವೇಗೌಡ, ನಾನು ಎಷ್ಟು ಎಂಎಲ್ಸಿ ನೋಡಿದ್ದೇನೆ. ಜೆಡಿಎಸ್ ಜಾತ್ಯತೀತ ಬಗ್ಗೆ ಸಿದ್ದರಾಮಯ್ಯ ಹೇಳಿಕೆ ಕುರಿತು ಸಿದ್ದರಾಮಯ್ಯನವರ ಬಳಿ ಯಾವ ಜಾತ್ಯತೀತ ಇದೆ? ಠಾಕ್ರೆ ಬಳಿ ಹೋಗಿ ಹೊಂದಾಣಿಕೆ ಮಾಡಿಕೊಂಡರಲ್ಲ, ಇವರಿಗೆ ನಾಚಿಕೆ ಆಗಲ್ವಾ? ಅವರು ಜಾತ್ಯತೀತ ಪಕ್ಷದ ಬಗ್ಗೆ ಮಾತನಾಡಬೇಕಾ?
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಕಾಣ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಚುನಾವಣೆ ಆದ್ಮೇಲೆ ಬನ್ನಿ.
ಹಾ ಸರ್.
ಚುನಾವಣೆ ಚುನಾವಣೆ ಆದ್ಮೇಲೆ ಕೇಳಿ ಬನ್ನಿ.
ಅಲ್ಲ, ತಾವು ಹಗಲ್ಗನ್ಸು ಕಾಣ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಚುನಾವಣೆ ಆದ್ಮೇಲೆ ಬನ್ನಿ.
ಹಾ ಸರ್.
ಚುನಾವಣೆ ಆದ್ಮೇಲೆ ದೇವೇಗೌಡ ಹತ್ರ ಬನ್ನಿ. ಇಪ್ಪತ್ತೈದರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಆದಮೇಲೆ ದಯಮಾಡಿ ನೀವು, ನಾನಿರ್ತೀನಿ ಬೆಂಗಳೂರಲ್ಲಿ, ಬನ್ನಿ. ನಡೀರಿ.
ತುಂಬಾ ಟೀಕೆ ಮಾಡ್ತಾ ಇದ್ದಾರೆ ಸರ್ ನಮ್ಮ ಹಳೆ ಹೇಳಿಕೆಗಳನ್ನ ಸಿದ್ದರಾಮಯ್ಯನವರು.
ನಡೀರಿ, ನಡೀರಿ ನಡೀರಿ,
ಮುಸ್ಲಿಂ ಸಮುದಾಯಕ್ಕೆ ನಾವು ಮುಂದಿನ ಜನ್ಮ ಅಂತಿದ್ರೆ
ನಡೀರಿ, ಗೊತ್ತಿದೆ ಏನೇನು ಮಾಡಿದ್ದೀನಿ ನಾನು ಅಂತದೆಲ್ಲ. ಬನ್ನಿ, ನಡಿ.
ಕೋಮುವಾದಿ ಜೊತೆ ಸೇರ್ಕೊಂಡಿದ್ದೀರಾ ಅಂತ ಹೇಳ್ತಾರೆ.
ಮುಸ್ಲಿಂ ರಿಸರ್ವೇಶನ್ ಕೊಟ್ಟನು ಯಾವನು? ವಾಲ್ಮೀಕಿ ರಿಸರ್ವೇಶನ್ ಕೊಟ್ಟನು ಯಾವನು? ಹೆಣ್ಮಕ್ಳಿಗೆ ರಿಸರ್ವೇಶನ್ ಕೊಟ್ಟನು ಯಾವನು? ಡೋಂಟ್. ಎಷ್ಟು ಎಮ್ ಎಲ್ ಸಿಗಳು ಮಾಡಿದೆ? ಎಷ್ಟು ಎಮ್ ಎಲ್ ಸಿಗಳು ಮಾಡಿದೆ? ಯಾ ಅವ್ರ ಹತ್ರ ಯಾವ ಜಾತಿ ಆಗ್ತದೆಯಪ್ಪ? ಹೋಗಿ ಬಾಳಾ ಠಾಕ್ರೆ ಹತ್ರ ರಾಜ ಹೊಂದಾಣಿಕೆ ಮಾಡ್ಕೊಂಡ್ರಲ್ಲ, ನಾಚಿಕೆ ಆಗಲ್ಲ? ನಾಚಿಕೆ ಆಗಲ್ಲ? You want to speak about secular party, ನಾಚಿಕೆ ಆಗಲ್ಲ?